ಅದೊಂದು ಪುಟ್ಟ ಸಂಸಾರ. ಗಂಡ ಹೆಂಡತಿ, ಇಬ್ಬರು ಗಂಡು ಮಕ್ಕಳು. ಗಂಡನೋ ಮಹಾಕುಡುಕ. ಕೆಲಸ ಮುಗಿಸಿಕೊಂಡು ಕುಡಿದುಕೊಂಡೇ ಮನೆಗೆ ಬರುತ್ತಿದ್ದ. ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಮನಸ್ಸಿಗೆ ಬಂದಂತೆ ಬಡಿಯುತ್ತಿದ್ದ. ಅಕ್ಕಪಕ್ಕದ ಮನೆಯವರು ಇವರನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಯಾರಾದರೂ ಜಗಳ ಬಿಡಿಸಲು ಬಂದರೆ ಅವರನ್ನು ಬಾಯಿಗೆ ಬಂದಂತೆ ಬೈದು ಅಟ್ಟುತ್ತಿದ್ದ. ಜನ ಈ ಕುಟುಂಬದ ಜೊತೆ ಬೆರೆಯುವುದನ್ನೇ ಬಿಟ್ಟು ಬಿಟ್ಟರು. ಹೆಂಡತಿ ಅವಮಾನ ನೋವು ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಳು. ಹೆಂಡತಿ ಸತ್ತರೂ ಆತ ಮಾತ್ರ ಬದಲಾಗಲಿಲ್ಲ. ಇಬ್ಬರು ಮಕ್ಕಳು ಬೆಳೆದು ದೊಡ್ಡವರಾಗತೊಡಗಿದರು. ಅವರಲ್ಲೊಬ್ಬ ಬುದ್ಧಿವಂತ, ಸಭ್ಯ, ಸಜ್ಜನ. ಆದರೆ ಇನ್ನೊಬ್ಬ ತಂದೆಯಂತೆಯೇ ಒರಟ, ಜಗಳಗಂಟ. ಆತ ಕುಡಿಯುವುದನ್ನು ಕಲಿತು ಬಿಟ್ಟ. ಇಬ್ಬರು ಒಂದೇ ಶಾಲೆಯಲ್ಲಿ ಓದುತ್ತಿದ್ದರು. ಎರಡನೆಯವನಿಗೆ ಓದಿನಲ್ಲಿ ಆಸಕ್ತಿ ಇರಲಿಲ್ಲ. ಶಾಲೆ ತಪ್ಪಿಸಿ ಕುಡಿಯುವುದನ್ನೇ ಕೆಲಸವಾಗಿಸಿಕೊಂಡ. ಮೊದಲನೆಯವನು ಚೆನ್ನಾಗಿ ಓದಿದ, ಸ್ಕಾಲರ್ಶಿಪ್ ಗಳಿಸಿದ. ಅಲ್ಲಿ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡಿ ಹಣ ಹೊಂದಿಸಿಕೊಂಡು ಉನ್ನತ ಶಿಕ್ಷಣ ಪಡೆದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಪಡೆದ. ಒಮ್ಮೆ ಆ ಇಬ್ಬರು ಹುಡುಗರನ್ನು ಯಾರೋ ಹಿರಿಯರು ಕೇಳಿದರು, ನೀವಿಬ್ಬರು ಅಣ್ಣ ತಮ್ಮಂದಿರು, ಒಟ್ಟಿಗೆ ಒಂದೇ ಮನೆಯಲ್ಲಿ ಬೆಳೆದವರು. ಆದರೂ ನಿಮ್ಮಿಬ್ಬರಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ. ಒಬ್ಬ ಓದಿ ಕೆಲಸ ಪಡೆದರೆ ಇನ್ನೊಬ್ಬ ಕೆಲಸವಿಲ್ಲದೆ ಕುಡುಕ. ಅದು ಹೇಗೆ ಸಾಧ್ಯ? ಆಗ ಎರಡನೆಯವನಿಗೆ ತುಂಬ ಕೋಪ ಬಂತು. ಆತ ಕೋಪದಲ್ಲಿ, ಹೌದೌದು ಸ್ವಾಮಿ, ನಾನು ಕುಡುಕ. ನಾನು ಹೀಗಾಗಲು ನಮ್ಮಪ್ಪನೇ ಕಾರಣ. ಅವರು ಒಂದು ದಿನವೂ ನಮ್ಮನ್ನು ಪ್ರೀತಿಸಲಿಲ್ಲ. ಪ್ರತಿದಿನ ಕುಡಿದು ಬಂದು ಅಮ್ಮನನ್ನು ಹೊಡೆಯುತ್ತಿದ್ದರು. ಅದಕ್ಕೆ ಅಮ್ಮನು ನಮ್ಮನ್ನು ಒಂಟಿ ಮಾಡಿ ಹೋದಳು. ಅಪ್ಪನೇ ಕುಡಿದು ಬಂದರೆ ಮಕ್ಕಳು ಇನ್ನೆಂಥವರಾಗಲು ಸಾಧ್ಯ? ನಾನು ಕುಡಿಯಲು ನಮ್ಮಪ್ಪನೇ ಕಾರಣ ಎಂದು ರೇಗಿದ. ಆಗ ಮೊದಲನೆಯವನು ಶಾಂತವಾಗಿ ಹೇಳಿದ, ಹೌದು, ನಾನು ಹೀಗಾಗಲು ನಮ್ಮ ತಂದೆಯೇ ಕಾರಣ. ಇದನ್ನು ಕೇಳಿ ಆ ಹಿರಿಯರಿಗೆ ಆಶ್ಚರ್ಯವಾಯಿತು. ಅದು ಹೇಗೆ ಎಂದು ಅವರು ಕೇಳಿದರು. ನಮ್ಮಪ್ಪ ದಿನಲೂ ಕುಡಿದು ಬರುತ್ತಿದ್ದರು. ನಮ್ಮಮ್ಮನನ್ನ ನಮ್ಮನ್ನ ತುಂಬ ಹೀನಾಯವಾಗಿ ನೋಡಿಕೊಳ್ಳುತ್ತಿದ್ರು. ಆಗೆಲ್ಲ ಅಮ್ಮ ನಮ್ಮನ್ನು ತಬ್ಬಿಕೊಂಡು ಅಳುತ್ತಿದ್ದರು. ಅಕ್ಕಪಕ್ಕದ ಮನೆಯವರು ನಮ್ಮನ್ನು ಅವಮಾನಿಸುತ್ತಿದ್ದರು. ನಾನು ಆಗಲೇ ನಿರ್ಧರಿಸಿದೆ, ನಾನೇನಾದರೂ ಪರವಾಗಿಲ್ಲ, ಆದರೆ ಅಪ್ಪನಂತೆ ಕುಡುಕನಾಗಬಾರದು. ಅಮ್ಮನನ್ನ ಚೆನ್ನಾಗಿ ನೋಡಿಕೊಳ್ಳಬೇಕು. ಯಾರು ನಮ್ಮನ್ನು ನೋಡಿ ನಕ್ಕಿದ್ದಾರೋ ಅವರ ಮುಂದೆಯೇ ತಲೆ ಎತ್ತಿ ನಡೆಯಬೇಕು. ಅದಕ್ಕಾಗಿ ಕಷ್ಟಪಟ್ಟು ಓದಿದೆ, ಕೆಲಸ ಗಿಟ್ಟಿಸಿಕೊಂಡೆ ಎಂದು ಹೇಳಿದ. ಪ್ರೀತಿಯ ಬಂಧುಗಳೇ, ಆ ಇಬ್ಬರಿಗೂ ಆದರ್ಶವಾಗಿದ್ದು ಒಬ್ಬ ಅಪ್ಪನೇ. ಆದರೆ ಮೊದಲನೆಯವನು ಅಪ್ಪನನ್ನ ನೋಡಿ ನಾನು ಹೀಗಾಗಬಾರದು ಅಂತ ತೀರ್ಮಾನಿಸ್ತಾನೆ. ಎರಡನೆಯವನು ನಮ್ಮಪ್ಪನೇ ಹೀಗೆ, ನಾನು ಬೇರೇನಾಗಲು ಸಾಧ್ಯ ಅಂತ ಭಾವಿಸ್ತಾನೆ. ಹೀಗೆ ನಮ್ಮ ಬದುಕನ್ನು ಬದಲಿಸುವುದು ನಮ್ಮ ದೃಷ್ಟಿಕೋನ. ನೀವು ಬದುಕಿನಲ್ಲಿ ಭೇಟಿ ಮಾಡುವ ಪ್ರತಿ ವ್ಯಕ್ತಿಯಿಂದ ಕಲಿಯೋಕೆ ಬಹಳಷ್ಟಿರುತ್ತದೆ. ಯಾರನ್ನ ಕೀಳಾಗಿ ಕಾಣಬೇಡಿ. ಒಬ್ಬ ವ್ಯಕ್ತಿಯಲ್ಲಿ ಕಲಿಯೋಕೆ ಏನೂ ಇಲ್ಲ ಅಂದ್ರೆ ನಾನು ಅವನಂತಾಗಬಾರ್ದು, ಆ ಪಾಠನಾದರೂ ಕಲಿಬಹುದು.
ಬಂಧುಗಳೇ, ಈ ಕಥೆಯಲ್ಲಿ ಅಪ್ಪ ಅನ್ನೋದು ಒಂದು ಪಾತ್ರ ಅಷ್ಟೇ ಅಥವಾ ಒಂದು ಉದಾಹರಣೆ. ಇಲ್ಲಿ ಅಸಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸ್ಥಿತಿ ಅಥವಾ ಕಾರಣಗಳು. ಮನುಷ್ಯರು ಅಂದಮೇಲೆ ಎಲ್ಲರಿಗೂ ಅವರದೇ ಆದ ಬದುಕಿನ ನೋವು ನಲಿವುಗಳಿರ್ತವೆ, ಸುಖ ದುಃಖಗಳಿರ್ತವೆ, ಕಷ್ಟ ನಷ್ಟಗಳು ಇದ್ದೇ ಇರ್ತವೆ. ಒಂದೇ ಘಟನೆ ಅಥವಾ ಪ್ರಸಂಗ ಒಬ್ಬ ಮನುಷ್ಯನಿಗೆ ಧನಾತ್ಮಕವಾಗಿ ಕಂಡ್ರೆ ಇನ್ನೊಬ್ಬ ಮನುಷ್ಯನಿಗೆ ಋಣಾತ್ಮಕವಾಗಿ ಕಾಣುತ್ತೆ. ಅವನು ಯಾವ ರೀತಿ ಅದನ್ನು ಗ್ರಹಿಸ್ತಾನೆ, ಯಾವ ರೀತಿ ಅವನು ನೋಡ್ತಾನೆ ಅದರ ಮೇಲೆ ನಿಂತಿರುತ್ತೆ. ಉದಾಹರಣೆಗೆ ಬಡತನ. ಒಬ್ಬ ವ್ಯಕ್ತಿ ತನ್ನ ಬಡತನದ ಜೀವನದಿಂದ ಬೇಸೆತ್ತು ಹಠ ಹಿಡಿದು ಏನಾದರೂ ಸಾಧಿಸಬೇಕು, ಶ್ರೀಮಂತನಾಗಬೇಕು ಅಂತ ದುಡಿತಾನೆ. ಅದೇ ಬಡತನದ ಕಾರಣ ಇನ್ನೊಬ್ಬ ವ್ಯಕ್ತಿ ಅಯ್ಯೋ ಈ ಜೀವನದಲ್ಲಿ ಏನಿದೆ, ಹೇಗೋ ಜೀವನ ಸಾಕ್ತಿದೆ, ಹೋಗ್ಲಿ ಬಿಡಿ ಅಂತ ಬೇಡದ ಚಟಗಳನ್ನು ಕಲಿತಾನೆ ಅಥವಾ ಕೆಟ್ಟವರ ಸಂಘ ಮಾಡ್ತಾನೆ ಅಥವಾ ಏನೂ ಮಾಡದೆ ಕಾಲ ತಳ್ತಾನೆ. ನಿಮ್ಮ ಮನೆಯವರು, ನಿಮ್ಮ ಪರಿಸ್ಥಿತಿ, ನಿಮ್ಮ ಸಮಯ ಹೇಗೆ ಇರಲಿ, ಅದರಿಂದ ಧನಾತ್ಮಕ ಅಂಶಗಳನ್ನು ತೆಗೆದುಕೊಂಡು ನೀವು ಉತ್ತಮ ದಾರಿ ಹಿಡೀರಿ, ಪರಿಸ್ಥಿತಿನ ಸುಧಾರಿಸುವ ಕೆಲಸ ಮಾಡಿ. ನೆನಪಿಡಿ, ಒಂದು ಸತ್ತಿರುವ ಮೀನು ಮಾತ್ರ ನದಿ ಹರಿಯೋ ದಿಕ್ಕಿನಲ್ಲಿ ಹರಿಯುತ್ತೆ. ಆದರೆ ಬದುಕಿರುವ ಹಠಮಾರಿ ಮೀನು ನದಿಯ ವಿರುದ್ಧವಾದರೂ ಈಜಿ ಜೀವನ ಸಾಗಿಸುತ್ತೆ. ಜೀವನದಲ್ಲಿ ಯಾರನ್ನ ದೂಷಿಸಬೇಡಿ, ಯಾಕಂದ್ರೆ ಎಲ್ಲ ಇರೋದು ನಮ್ಮ ಕೈಯಲ್ಲೇ.